ಏನಾಗಿದೆ ಮಂಗಳ? ನಿನ್ನ ಯಾರು ಕೊಲೆ ಮಾಡಿದ ಮಾತಾಡಿ ಹೇಳು ಮಂಗಳ, ಹೇಳು. ಅಯ್ಯೋ, ಏನಾಗಿದೆ ಹೇಳು ಮಂಗಳ. ಅವರನ್ನು ರಕ್ತವನ್ನು ಕುಡಿಲಾರದೆ ಬಿಡು.
ಏನೋ ಧರ್ಮಾನಂದ, ಮನಸ್ಸಿಗೆ ಬಂದಂತೆ ಶೂಟ್ ಮಾಡಿ ಈಗ ಮಾತನಾಡುವಂತೇನೋ ಕೊಲೆಗಾರ.
ಏನು ತಮ್ಮ, ನಿನ್ನ ಬಾಯಲ್ಲಿ ಈ ರೀತಿ ಮಾತಾ?
ಏ ಬಿಸಿ, ಅರೆಸ್ಟ್ ಮಾಡವನನ್ನ.
ಅಲ್ಲೋ, ಅಲ್ಲೋ, ನನ್ನ ದೇವತೆಯನ್ನು ನಾನು ಕೊಲ್ಲುತ್ತೇನೇನು? ನಾನು ಕೊಲ್ಲುತ್ತೇನೇನು? ಈ ನಿಮ್ಮಣ್ಣನ ಮಾತಿನಲ್ಲಿ ವಿಶ್ವಾಸವಿದೆ ಇಲ್ಲ? ವಿಶ್ವಾಸ.
ವಿಶ್ವಾಸವಿಲ್ಲದ ಘಾತಕನ ಮೇಲೆ ವಿಶ್ವಾಸವೇ? ನನಗೆ ಸತಿಯಾಗಿ ಬರುವ ಲಕ್ಷ್ಮಿಯನ್ನು ಬೀರನಿಗೆ ಮದುವೆ ಮಾಡಿ ಮನೆಗೆ ತಂದೆ. ನನ್ನ ಅತ್ತಿಗೆಯನ್ನು ಕೊಲೆ ಮಾಡುವ ಉದ್ದೇಶಕ್ಕಾಗಿ ಆ ಬೀರನನ್ನು ಮನೆ ಬಿಟ್ಟು ಹೊರಗೆ ಹಾಕಿದೆ. ಈಗ ನನ್ನ ಬಂಗಾರದಂತ ಅತ್ತಿಗೆಯನ್ನು ಮನಸ್ಸಿಗೆ ಬಂದಂತೆ ಶೂಟ್ ಮಾಡಿ ಕೊಂದು ಬಿಟ್ಟಿಯಲ್ಲೋ ಕೊಲೆಗಾರ. ನಿಜ ಹೇಳು.
ಹೊಡಿಬೇಡ ಸೋದರ, ನನ್ನನ್ನು ಹೊಡೆಯಬೇಡಪ್ಪ. ನಾನು ಅವನಲ್ಲಪ್ಪ, ನಾನು ಕೊಲೆ ಮಾಡಿದವನಲ್ಲ. ಬೇಕಾದರೆ ನನ್ನ ಪ್ರಾಣ ತೆಗೆಯಪ್ಪ, ಆದ್ರೆ ಕೊಲೆಗಡ ಕಣ್ಣು ಪಟ್ಟು ನನಗೆ ಕಟ್ಟಬೇಡ ಸೋದರ.
ಏ, ನನಗೆ ಬುದ್ಧಿ ಹೇಳಕ್ ಬರ್ತೀಯಲ್ಲೇ?
ಹೊಡಿಯಪ್ಪ, ಚೆನ್ನಾಗಿ ಹೊಡಿ, ಹೊಡಿಯಪ್ಪ, ಚೆನ್ನಾಗಿ ಹೊಡಿ. ಆದರೆ ಬಹಳ ಹೊತ್ತು ಹೊಡೆಯಬೇಡಪ್ಪ. ಈ ಊರು ಜನರು ಬಂದ ನಿಮ್ಮ ಅಣ್ಣನ ಮರ್ಯಾದೆಯನ್ನು ತೆಗೆಯಬೇಡಪ್ಪ. ಯಾಕಂದರೆ ನೀನು ಚಿಕ್ಕವನಿದ್ದಾಗಿಂದ ನಿನಗೆ ಕಷ್ಟಪಟ್ಟು ಓದಿಸಿ ಸಿಕ್ಕಂತೆ ಸಾಲ ಮಾಡಿ ಬಿಜಾಪುರ, ಧಾರವಾಡ, ಚಿಕ್ಕೋಡಿ ಅಂತ ಎಲ್ಲಿ ಬೇಕಾದಲ್ಲಿ ನಿನ್ನ ಇಟ್ಟು ಕಲಿಸಿ, ನೀನು ಸ್ಪಾರ್ಕ್ ಚಪ್ಪಲ್ ಹಾಕಿ ಸೀಟೆಯಲ್ಲಿ ತಿರುಗುವಾಗ ನಾನು ಬರಿಗಾಲಲ್ಲಿ ಬಿಸಿಲಲ್ಲಿ ತಿರುಗಿ ತಂದು ಹಾಕಿದಪ್ಪ ನಿನಗ. ನಿನಗೆ ಚೆನ್ನಾಗಿ ಓದಿಸಿ ನೌಕರಿ ಕೊಡಿಸಿದ್ದಕ್ಕೂ ತಿರುಗೇಟ ಕರೆಕ್ಟ್ ಕೊಟ್ಟಿಲ್ಲಪ್ಪ ತಮ್ಮ.
ಮತ್ತು ಬಾಯಿ ಪಾಪಿ, ನನಗೆ ನೌಕರಿ ಇಡ್ಸಿದ್ದು ನೀನಲ್ಲ, ನನಗೆ ನೌಕರಿ ಇಡ್ಸಿದ್ದು ನಮ್ಮ ವೀರನಗೌಡ MLA ಸಾಹೇಬರು.
ಹೌದಪ್ಪ, ಅದೇನು ಹಿರಿಯರು ಹೇಳ್ತಾರಲ್ಲ, ಮೂಗ ಮಾಡಿದವನ ಬಿಟ್ಟು ಮೂಗುತಿ ಇಟ್ಟವನ ನೆನೆಸಿಳಂತೆ. ಅಲ್ಲಪ್ಪ, ಏನು ನಿನಗೂ ನೌಕರಿ ಕೊಡಿಸಿದ್ದು MLA ಸಾಹೇಬ್ರಪ್ಪ. ಆಯ್ತಪ್ಪ, ಆಯ್ತು.
ಹೇಳಲು ನಿನಗೆ ಇನ್ನೇನು ಉಳಿದಿದೆ? ನನ್ನ ಅಧಿಕಾರ ಸಮಾರಂಭವನ್ನು ತಪ್ಪಿಸಿ ನನ್ನ ಅತ್ತಿಗೆಯನ್ನು ಕೊಲೆ ಮಾಡಿದೆಯಲ್ಲ, ನೀಚ ಕೊಲೆಗಾರ ನೀನು.
ಹೊಡೆಯಪ್ಪ, ಹೊಡೆಯಪ್ಪ, ಹೊಡಿ, ನಿನ್ನ ಮನಸ್ಸಿಗೆ ತೃಪ್ತಿ ಆಗುವವರೆಗೆ ಹೊಡಿ. ಆದರೆ ಈಗ ನುಡಿದ ಮೂರು ನುಡಿ ಮಾತ್ರ ಆಡಬೇಡಪ್ಪ, ನಿಮ್ಮ ಅಣ್ಣಗೆ ಆಡಬೇಡ.
ಏ ಬಿಸಿ, ಬಾಯ್ಲಿ ತಗೋದಕ್ಕ ಅವನ್ನ ಅರೆಸ್ಟ್ ಮಾಡು. ಆರೋನು ಪಂಚನಾಮೆ ಕಳ್ಸು, ನಡೆಯರಿ.
ಆಯ್ತು ಬಿಡಪ್ಪ, ಏನು ಮಾಡಲಿ ವಿಧಿಯೇ, ನನ್ನ ಸತಿಯನ್ನು ಕಸಿದುಕೊಂಡು ಇಂಥ ಗೋಳಾಟಕ್ಕೆ ಸಿಲುಕಿಸಿದೆಯಲ್ಲೇ ನೋಡು ತಮ್ಮ.
ಏ ಬಿಸಿ, ಏನ್ ನೋಡ್ತಾ ಇದೀಯಾ? ಸ್ಟೇಷನ್ಗೆ ಎಳ್ಕೊಂಡು ಹೋಗು.
ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ನನ್ನ, ಎಲ್ಲಿದೆಯೋ ನ್ಯಾಯ?